ಹಾಯ್, ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? Welcome back to the my new vlog. ಈ ವ್ಲಾಗ್ ಏನಪ್ಪ ಅಂತ ಅಂದರೆ, ಈ ವ್ಲಾಗ್ ಬಂದು ಭೀಮನ ಅಮಾವಾಸ್ಯೆ ದಿನ ಮಾಡಿರೋ ವ್ಲಾಗು. ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಹೇಗೆಲ್ಲ ನಡೀತು ಅಂತ ನೋಡೋಣ.
ನೋಡಿದ್ರೆ ಅನಿಸುತ್ತೆ, ಇಷ್ಟು ಸಿಂಪಲಾಗಿ ಪೂಜೆ ಮುಗೀತು ಗೈಸ್. ನೆಕ್ಸ್ಟು ಅಲ್ಲಿ ನಮ್ಮ ಪಾಪುಗಂತೂ ಸಿಕ್ಕಾಪಟ್ಟೆ ಹುಷಾರಿರಲಿಲ್ಲ. ಅದಕ್ಕೋಸ್ಕರ ಅಂದರೆ ತುಂಬ ಅಂದರೆ ಅವಳಿಗೆ ಇದು ಹುಟ್ಟಿದಾಗಿಂದ ಯಾವತ್ತೂ ಅಷ್ಟು ಹೈ ಫೀವರ್ ಬಂದಿರಲಿಲ್ಲ, ಅಷ್ಟು ಫೀವರ್ ಬಂದುಬಿಟ್ಟಿತ್ತು ಅವಳಿಗೆ. ಸೊ ಅದಕ್ಕೆ ತೋರಿಸ್ಕೊಂಬರೋಣ, ಹಾಸ್ಪಿಟಲ್ಗೆ ಹೋಗಿ ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅವಳನ್ನ ಆವಾಗಲೇ ಹಾಸ್ಪಿಟಲ್ಗೆ ಕರ್ಕೊಂಡು ಬಂದೆ. ಅವಳಂತೂ ಸೀರಿಯಸ್ಲಿ ನಿಜ ಅವಳನ್ನ ನೋಡ್ತಿದ್ರೆ ನನಗಂತೂ ಸಿಕ್ಕಾಪಟ್ಟೆ ಹೆಂಗೆ ಆಗ್ತಿತ್ತು ಅಂದರೆ ಇದನ್ನೇ ವರ್ಡ್ಸಲ್ಲಿ ಎಕ್ಸ್ಪ್ಲೈನ್ ಮಾಡೋದಕ್ಕಾಗಲ್ಲ. ಅವಳು ಸ್ವಲ್ಪ ಹುಷಾರು ತಪ್ಪಿಟ್ರೆ ಫುಲ್ಲು ಮೆತು ಆಗಿಬಿಡ್ತಾಳೆ, ಆ್ಯಕ್ಟಿವೇ ಇರೋದಿಲ್ಲ, ಏನು ಕೊಟ್ಟರು ತಿನ್ನೋದಿಲ್ಲ, ಮಾತಾಡ್ಸಿದ್ರೆ ರಿಯಾಕ್ಟ್ ಮಾಡಲ್ಲ, ಆ ಥರ ಎಲ್ಲ ಆಗ್ಬಿಟ್ಟಿರ್ತಾಳೆ ನನ್ನ ಮಗಳು ಹುಷಾರೇನಾದ್ರು ತಪ್ಪಿದಾಗ. ಫೈನಲಾಗಿ ಡಾಕ್ಟರ್ ಹತ್ರ ಹೋಗಿದ್ದಕ್ಕೆ ಅವ್ರು ಮಾಮೂಲಿ ಇನ್ನೇನು ಹೇಳ್ತಾರೆ, ಕೋಲ್ಡ್ ಅಲ್ವಾ, ಅದಕ್ಕೆ ಸ್ವಲ್ಪ ಈ ಥರ ಆಗಿದೆ ಅಂತ ಅಂದ್ಬಿಟ್ಟು ಸಿರಪ್ ಬರ್ಕೊಟ್ರು. ಆ ಮೆಡಿಸಿನೆಲ್ಲ.
ಹಾಲು ಕುಡಿಯಲ್ಲ?
ಕುಡಿತಾಳೆ ಸರ್, ಆದರೆ ಈ ಸರಿ ತಿನ್ಸೋಕೆ ಹೋದ್ರೆ ವಾಕ್ಲಿಸ್ತಾಳೆ.
ಕೆಮ್ಮು ಜಾಸ್ತಿ ಇದೆಯಾ?
ಕೆಮ್ಮು ಏನೂ ಇಲ್ಲ.
ನೆಕ್ಸ್ಟು ಅಲ್ಲಿ ಡಾಕ್ಟರ್ ಹತ್ರ ತೋರಿಸ್ಕೊಂಡು ಅವರು ಒಂದು ಮೆಡಿಸಿನ್ ಸ್ಲಿಪ್ ಬರ್ಕೊಟ್ರು. ಸೊ ಮೆಡಿಸಿನ್ ತೊಗೊಳೋಣ ಅಂತ ಹೇಳ್ಬಿಟ್ಟು ಅಲ್ಲಿ ಕೆಳಗಡೆ ಹೋಗ್ತಾ ಇದ್ದೀವಿ. ಇಲ್ಲಿ ಡಾಕ್ಟರ್ ಹತ್ರ ಮಕ್ಳನ್ನ ತೋರಿಸ್ತೀವಲ್ಲ, ಅಲ್ಲಿ ಅಷ್ಟು ಕ್ಯೂ ಇರೋದಿಲ್ಲ. ಈ ಮೆಡಿಸಿನ್ ತೊಗೊಳ್ಬೇಕಾದ್ರೆ ಅಷ್ಟು ಕ್ಯೂ ಇರ್ತಾರೆ. ನಾನಂತೂ ಅಲ್ಲಿ ಕೇಳಿಕೊಂಡು ಹುಷಾರಿಲ್ಲ ಅಂದ್ಬಿಟ್ಟು ಅವಳಿಗೆ ಬೇಗ ಮೆಡಿಸಿನ್ ತೊಗೊಂಡು ಬಂದೆ.
ಜ್ವರ ನಿಂತ್ಕೊಂಡು ನಿಲ್ಲಿಸ್ಬಿಡಿ. ಬಾಟಲಿ ಪೌಡ್ರ್ ಇದೆ. ನೀರು ಕುದಿಸಿ ಆರಿಸಿ, ಕಾದಾದ ನೀರು ಹಾಕ್ಕೊಂಡು ಈ ಗೆರೆ ತನಕ ವರ್ಷ ಮಾಡಬೇಕು. ಫುಲ್ ಮಾಡಬೇಡಿ, ಇಷ್ಟೇ ಮಾಡಬೇಕು. ಅದನ್ನು ಕೂಡ ನಾಲ್ಕು ನಾಲ್ಕು ಮಿಲಿ ಮೂರು ಸಾರಿ. ಇದರಲ್ಲಿ ನಾಲ್ಕು ನಾಲ್ಕು ಮಿಲಿ ಗೊತ್ತಾಯ್ತಲ್ಲ, ಕುಡಿಸಿ. ಇದೊಂದು 2-3 ದಿನ ಬರುತ್ತೆ. ಆಮೇಲೂ ಕೆಮ್ಮು ಏನಾದ್ರು ಇದ್ದರೆ ಇನ್ನೊಂದು ತೊಗೊಂಬರ್ಬೇಕು. 5 ಡೇಸ್ ಹಾಕಿ ಹಾಕ್ಬೇಕು, ಆಯಿತಾ? ಇದು ಒಂದೊಂದು ಮಿಲಿ ಹಾಕ್ಬೇಕು ಮೂರು ಸಾರಿ. ಇದು ಒಂದೊಂದು ಮಿಲಿ ಹಾಕಬೇಕು. ಫಿಲ್ಲರಲ್ಲಿ ಡ್ರಾಪರ್ ಇದೆಲ್ಲ ಮನೆಯಲ್ಲಿ, ಅದ್ರಲ್ಲಿ ಹಾಕ್ಬೇಕು, ಆಯಿತಾ? ಮತ್ತು ಇದರಲ್ಲೂ ಇರುತ್ತೆ. ಇದು ಎರಡೆರಡು ಮಿಲಿ ಹಾಕಿ ಸಾಕು. ಹಾಂ, 2 ml ಬೆಳಿಗ್ಗೆ ಸಂಜೆ. ಇದು ವಾಂತಿಗೆ. ವಾಂತಿ ನಿಂತ ಮೇಲೆ ಇದು ಬೇಡ, ನಿಲ್ಲಿಸ್ಬಿಡಿ. ಇದು ಮಾತ್ರ ಒಂದೊಂದು ಮಿಲಿ ಮೂರು ಸಲ ಹಾಕಬೇಕು. ಸಿಸ್ಟರ್.
ಹಾಯ್ ಚಿನ್ನಮ್ಮ, 420. ಜಾಸ್ತಿ ಆಗಲ್ಲ ಇಲ್ಲಿ, ಅದೇ ಬೇರೆ ತಕೋಗು. ತಗೋ ಇದು.
ನೆಕ್ಸ್ಟ್ ಗೈಸ್, ಅಲ್ಲಿಂದ ಚಾಮುಂಡೇಶ್ವರಿ ಟೆಂಪಲ್ಗೆ ಹೋದ್ವಿ. ಪಾಪುಗೆ ಒಂದು ತಾಯ್ತ ಹಾಕ್ಸ್ಕೊಂಡು ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳ್ಬಿಟ್ಟು. ನಾವು ಅವತ್ತು ಕರಗ ಅಂದರೆ ಹಬ್ಬ ಇತ್ತಲ್ವ, ಅವತ್ತು ಹೋಗಿರಲಿಲ್ಲ. ಸೊ ಅದಕ್ಕೋಸ್ಕರ ಇವಾಗ ಇವತ್ತು ಹೋಗಿ ಪಾಪುಗೆ ತಾಯ್ತ ಹಾಕ್ಸ್ಕೊಂಡು ಹಂಗೆ ಪೂಜೆ ಮಾಡಿಸ್ಕೊಂಬರೋಣ ಅಂತ ಟೆಂಪಲ್ ಹತ್ರ ಹೋದ್ವಿ. ಬಟ್ ಏನು ರಶ್ ಇರಲಿಲ್ಲ ಗೈಸ್ ಅವತ್ತು. ಅಮಾವಾಸ್ಯೆ ಇದ್ದಿದ್ರೂ ಫ್ರೀಯಾಗೇ ಇತ್ತು, ಏನು ರಶ್ ಇರಲಿಲ್ಲ. ನೋಡ್ತಾ ಇರ್ಬೋದು ನೀವೇ. ಆರಾಮಾಗಿ ಹೋಗಿ ನಿಧಾನವಾಗಿ ದರ್ಶನ ಮಾಡಿಕೊಂಡು ಕೈ ಮುಕ್ಕೊಂಡು ಪಾಪುಗೆ ಅಂತ್ರ ಹಾಕ್ಸ್ಕೊಂಡು ಬಂದ್ವಿ ನಾವು.
ನೆಕ್ಸ್ಟು ಗೈಸ್, ಅಲ್ಲಿಂದ ಬಂದಮೇಲೆ ನಾವು ಚಾಟ್ಸ್ ತಿನ್ಕೊಂಡು, ಇಲ್ಲಂತೂ ಚಾಟ್ಸ್ ತುಂಬಾ ಚೆನ್ನಾಗಿ ಮಾಡ್ತಾರೆ. ಯಾರೆಲ್ಲ ಟೇಸ್ಟ್ ಮಾಡಿಲ್ಲ ಒಂದು ಸಲ ಹೋಗಿ ತಿನ್ನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಎಲ್ಲಿ ಬಂದಿದೆ ಅಂದರೆ ಶ್ರೀ ಬನ್ನಿ ಮಹಾಕಾಳಿ ಅಮ್ಮನವರ ಸನ್ನಿಧಿ ಹತ್ರನೇ, ಅವ್ರು ಒಂದು ಸ್ವಲ್ಪ ಆಪೋಸಿಟಲ್ಲೇ ಈ ಚಾಟ್ಸ್ ಅಂಗಡಿ ಬರೋದು. ಟೇಸ್ಟ್ ಅಂತೂ ಅಲ್ಟಿಮೇಟ್ ಆಗಿರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ಇನ್ನು ಯಾರೆಲ್ಲ ಟೇಸ್ಟ್ ಮಾಡಿಲ್ಲ ಹೋಗಿ ಟೇಸ್ಟ್ ಮಾಡಿ ಅಂತ ಹೇಳ್ತಾ, ನಮ್ಮ ಪಾಪು ಸ್ವಲ್ಪ ಫೀವರ್ ಕಮ್ಮಿ ಆಗಲಿ ಅಂತ ಅವಳಿಗೆ ಈ ನಾಮ ಬರುತ್ತೆ ಗೊತ್ತಾ, ದೇವ್ರ ಮನೇಲಿ ಇಟ್ಟಿರ್ತಾರೆ, ಅದನ್ನು ಸ್ವಲ್ಪ ನೀರಲ್ಲಿ ತೆಗೆದುಬಿಟ್ಟು ಈ ಥರ ಹಣೆಗೆ ಹಚ್ಚಿದ್ಮೇಲೆ ಅವಳು ಸ್ವಲ್ಪ ಕ್ಯೂರ್ ಆದ್ಲು ಗೈಸ್. ನೋಡ್ತಾ ಇರ್ಬೋದು, ಸೇಮ್ ಮಾದೇಶ್ವರ ಕಣಂಗೆ ಕಾಣಿಸ್ತಾ ಇದ್ದಾಳೆ ನನ್ನ ಮಗಳು. ಇದಾಗಿತ್ತು ಗೈಸ್ ಇವತ್ತಿನ ವ್ಲಾಗ್. ನಿಮಗೆ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ಒಂದು ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ ಅಂತ ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, love you all, bye.